ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್, ಲೈಕ್, ಶೇರ್ ಮಾಡಿ ಸಪೋರ್ಟ್ ಮಾಡಿ. ಈಗ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಯಶ್ ಜೋರಾಗಿ, ಚಿಕ್ಕಿ ಯಾಕೆ ಅಳ್ತಾ ಇದ್ದೀರಾ, ಏನಾಯಿತು ಎಂದು ಕೇಳಿದ್ದನ್ನು ನೋಡಿದ ಸಿರಿ ಗಾಬರಿಯಲ್ಲಿ ಅವಳ ಫೋನನ್ನು ಮ್ಯೂಟ್ ಮಾಡಿ, ಯಶ್ ಸುಮ್ಮನಿರು, ಮಾತಾಡಬೇಡ ಎಂದು ತನ್ನ ಬಾಯಿಯ ಮೇಲೆ ತೋರು ಬೆರಳಿಟ್ಟು ಸನ್ನೆ ಮಾಡಿದಳು. ಆದರೆ ಅವಳು ಮ್ಯೂಟ್ ಮಾಡೋದಕ್ಕೂ ಮೊದಲೇ ಯಶ್ನ ವಾಯ್ಸ್ ಸಾಮ್ರಾಟ್ ವರೆಗೂ ತಲುಪಿಯಾಗಿತ್ತು. ಯಶ್ನ ಮಾತು ಕೇಳಿಸಿಕೊಂಡ ಸಾಮ್ರಾಟ್, ನಿಜ ಹೇಳು ಸಿರಿ, ಏನಾಯಿತು ಅಂತ ಅಳ್ತಾ ಇದ್ದೀಯಾ? ಅವನ ಮಾತಿನಿಂದ ಅವನು ಅದಾಗಲೇ ಕೇಳಿಸಿಕೊಂಡಿದ್ದಾನೆ ಎನ್ನೋದನ್ನು ಅರಿತುಕೊಂಡವಳು ಮ್ಯೂಟ್ ಮಾಡಿದ್ದ ಫೋನನ್ನು ಅನ್ಮ್ಯೂಟ್ ಮಾಡಿ, ಅಯ್ಯೋ ಸಾಮ್ರಾಟ್, ಆ ಥರ ಏನೂ ಇಲ್ಲ, ಕಣ್ಣಿಗೆ ಏನೋ ಕಸ ಬಿದ್ದಿತ್ತು ಅಂತ ಕಣ್ಣು ಉಜ್ಜಿಕೊಳ್ಳುತ್ತಿದ್ದೆ, ಅದನ್ನು ಯಶ್ ಅಳ್ತಾ ಇದ್ದೀನಿ ಅಂತ ಕನ್ಫ್ಯೂಸ್ ಮಾಡಿಕೊಂಡು ಹಾಗೆ ಹೇಳಿದ್ದು ಅಷ್ಟೇ, ಮತ್ತೇನೂ ಇಲ್ಲ. ಓಕೆ ಸಾಮ್ರಾಟ್, ನನಗೆ ತುಂಬ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ, ನೀವು ಊಟ ಮಾಡಿ ಮಲಗಿ ಆಯಿತಾ, ಗುಡ್ ನೈಟ್ ಎಂದು ಅಷ್ಟನ್ನು ಒಂದೇ ಉಸಿರಿನಲ್ಲಿ ಗಾಬರಿಯಲ್ಲಿಯೇ ಹೇಳಿ ಮತ್ತೆ ಅವನ ಉತ್ತರಕ್ಕೂ ಕಾಯದೆ ಕಾಲ್ ಕಟ್ ಮಾಡಿ ನಿಟ್ಟುಸಿರು ಬಿಟ್ಟಿದ್ದಳು. ಸ್ವಲ್ಪ ಸಮಯದ ನಂತರ ಸಾವರಿಸಿಕೊಂಡವಳು, ಸಾರಿ ಸಾಮ್ರಾಟ್, ನಿಮಗೆ ಸುಳ್ಳು ಹೇಳಿದ್ದಕ್ಕೆ. ಅಲ್ಲೆಲ್ಲೋ ಇರುವ ನಿಮಗೆ ಈ ವಿಷಯ ಹೇಳಿ ಟೆನ್ಷನ್ ಕೊಡೋಕೆ ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಸುಳ್ಳು ಹೇಳಿದ್ದು ಎಂದು ತನ್ನಲ್ಲೇ ಹೇಳಿಕೊಂಡವಳು ನಂತರ ಇನ್ನೂ ಅಲ್ಲೇ ನಿಂತಿದ್ದ ಯಶ್ನನ್ನು ನೋಡಿ, ಯಶ್ ಬಾ ಇಲ್ಲಿ ಎಂದು ಕೂಗಿ ಕರೆದಳು. ಆಗ ನಿಧಾನವಾಗಿ ಅವಳ ಬಳಿಗೆ ಬಂದ ಯಶ್ ಮಂಚದ ಮೇಲೆ ಹತ್ತಿ ಕುಳಿತು ಅವಳ ಕೆನ್ನೆ ಮೇಲೆ ಇರುವ ಕಣ್ಣೀರನ್ನು ತನ್ನ ಪುಟ್ಟ ಕೈಗಳಿಂದ ಒರೆಸಿದವನು, ಯಾಕೆ ಚಿಕ್ಕಿ ಅಳ್ತಾ ಇರೋದು ನೀವು ಎಂದು ಮುಗ್ಧತೆಯಿಂದ ಕೇಳಿದಾಗ ಅವನನ್ನು ಗಟ್ಟಿಯಾಗಿ ತಬ್ಬಿಬಿಟ್ಟಳು. ಒಬ್ಬರಾದರೂ ತನ್ನ ನೋವನ್ನು ಕೇಳೋರು ಇದ್ದಾರಲ್ಲ ಎನ್ನುವ ಹಾಗೆ. ಅವನನ್ನು ತಬ್ಬಿದ ರೀತಿಯಲ್ಲಿಯೇ ಅವನಿಗೆ ಕಾಣದ ಹಾಗೆ ಕಣ್ಣೀರನ್ನು ಒರೆಸಿಕೊಂಡವಳು ನಂತರ ಅವನಿಂದ ಹಿಂದೆ ಸರಿದು, ಅದೇನಿಲ್ಲ ಬಂಗಾರಿ, ಕಣ್ಣೊಳಗೆ ಕಸ ಹೋಗಿದೆ, ಅದು ತುಂಬ ನೋವು ಕೊಡ್ತಾ ಇರೋದಕ್ಕೆ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಷ್ಟೆ ಎಂದು ಅವನಿಗೂ ಅದೇ ಸುಳ್ಳನ್ನು ಹೇಳಿದಳು. ಹೌದಾ, ಬನ್ನಿ ಉಫ್ ಮಾಡ್ತೀನಿ ಎಂದು ಅವಳ ಮುಖವನ್ನು ತನ್ನ ಪುಟ್ಟ ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣಿನೊಳಗೆ ಗಾಳಿ ಊದಿದನು. ಅದಕ್ಕೆ ಮುಗುಳು ನಕ್ಕ ಸಿರಿ, ಸಾಕು ಬಿಡು ಯಶ್, ಈಗ ಹೋಯ್ತು ಎಂದು ಹೇಳಿ, ಅದ್ಸರಿ ಇಲ್ಲಿಗೆ ಯಾಕೆ ಬಂದಿದ್ದು ನೀನು ಎಂದು ಕೇಳಿದಳು ಅವನು ಬಂದ ಕಾರಣ ತಿಳಿಯದೆ. ಅದಾ, ನಾನು ಇವತ್ತು ನಿಮ್ಮ ಜೊತೆನೇ ಮಲಗ್ತೀನಿ ಎಂದು ಹೇಳಿದವನ ಮಾತಿಗೆ ಖುಷಿಯಾದವಳು, ಹೌದಾ, ಊಟ ಮಾಡ್ದ ನೀನು ಎಂದಾಗ ಆಯಿತು ಎನ್ನುವ ಹಾಗೆ ತಲೆಯಾಡಿಸಿದನು. ಸರಿ ಹಾಗಿದ್ರೆ ಬಾ ಮಲಗೋಣ ಎಂದು ಅವನನ್ನು ತನ್ನ ಪಕ್ಕ ಮಲಗಿಸಿಕೊಂಡು ಬೆಡ್ಶೀಟ್ ಹೊದಿಸಿ ತಟ್ಟಿ ಮಲಗೋಕೆ ಶುರು ಮಾಡಿದಳು.
ಅವಳನ್ನು ತಬ್ಬಿಕೊಂಡು ನಿದ್ದೆಗೆ ಜಾರಿದ ಪುಟ್ಟ ಯಶ್. ನಿಷ್ಕಲ್ಮಶವಾಗಿರುವ ಅವನ ಮುದ್ದು ಮುಖ ನೋಡಿ ಅವನ ಕೆನ್ನೆ ಸವರಿದವಳು ಎಷ್ಟೋ ಹೊತ್ತಿನ ನಂತರ ಅವಳೂ ನಿದ್ದೆಗೆ ಜಾರಿದಳು. ಮಾರನೆಯ ದಿನ ಬೆಳಿಗ್ಗೆ ಬೇಗನೆ ಎದ್ದ ಸಿರಿ ಬೇಗ ರೆಡಿಯಾಗಿ ಕೆಳಗೆ ಬಂದವಳು, ಅಮ್ಮ ನಾನು ಹೋಗ್ತಾ ಇದ್ದೀನಿ ಎಂದಳು ವಸುಂಧರಾ ಅವರಿಗೆ. ಇಷ್ಟು ಬೇಗ ಎಲ್ಲಿಗೆ ಹೋಗ್ತಾ ಇದ್ದೀಯಾ ಸಿರಿ ಎಂದು ಗೊಂದಲದಲ್ಲಿಯೇ ಪ್ರಶ್ನೆ ಕೇಳಿದವರಿಗೆ, ಅದು ಅಮ್ಮ, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಆಫೀಸ್ನಲ್ಲಿ, ಸೊ ನಾನು ಹೋಗಲೇಬೇಕು ಎಂದಿದ್ದಳು. ತಿಂಡಿನಾದರೂ ತಿಂದ್ಕೊಂಡು ಹೋಗುವಂತೆ ಇರು, ಇನ್ನೇನು ತಿಂಡಿ ರೆಡಿ ಆಗುತ್ತೆ, ರಾತ್ರಿ ಕೂಡ ಊಟ ಮಾಡಿಲ್ಲ ನೀನು ಎಂದು ಹೇಳಿದವರ ಮಾತಿನಲ್ಲಿ ಕಾಳಜಿ ಇತ್ತು. ಇಲ್ಲ ಅಮ್ಮ, ತಿಂಡಿ ತಿನ್ನುತ್ತಾ ಕುಳಿತರೆ ಲೇಟ್ ಆಗುತ್ತೆ, ನಾನು ಹೊರಗಡೆಯೇ ತಿಂದ್ಕೋತೀನಿ ಎಂದವಳು ನಂತರ ತನ್ನ ಕೈಯಲ್ಲಿ ಇದ್ದ ಒಡವೆ ಬಾಕ್ಸನ್ನು ಅವರ ಮುಂದೆ ಹಿಡಿಯುತ್ತಾ, ಅಮ್ಮ ರಾತ್ರಿ ಇದನ್ನು ಹಾಕಿಕೊಂಡು ನೋಡಿದೆ, ಯಾಕೋ ನನಗೆ ಚೆನ್ನಾಗಿ ಕಾಣಿಸ್ತಿಲ್ಲ, ನನಗೆ ಡಿಸೈನ್ ಇಷ್ಟ ಆಗಲಿಲ್ಲ, ಅದಕ್ಕೆ ಇದು ನನಗೆ ಬೇಡ, ಇದನ್ನು ರಾಧಾ ಅಕ್ಕನಿಗೆ ಕೊಟ್ಟು ಬಿಡಿ ಎಂದು ಹೇಳಿದಳು. ಅದನ್ನು ಕೇಳಿದ ವಸುಂಧರಾ, ಯಾಕಮ್ಮ ಸಿರಿ, ಡಿಸೈನ್ಸ್ ಎಲ್ಲ ಚೆನ್ನಾಗೇ ಇದೆಯಲ್ಲ, ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ತಂದಿದ್ದು, ಆದರೆ ಯಾಕೋ ನನಗೆ ಇಷ್ಟ ಆಗುತ್ತಿಲ್ಲ ಅಮ್ಮ, ಅದಕ್ಕೆ ಬೇಡ, ಒಂದು ಕೆಲಸ ಮಾಡೋಣ, ಮುಂದಿನ ವಾರ ಸಾಮ್ರಾಟ್ ಬಂದ ಮೇಲೆ ನಾವೆಲ್ಲ ಶಾಪಿಂಗ್ಗೆ ಹೋಗೋಣ, ಆಗ ಇಬ್ಬರಿಗೂ ಇಷ್ಟವಾಗಿರೋದನ್ನು ತಗೊಳ್ಳೋಣ ಆಯಿತಾ, ಆದರೆ ಇದು ನನಗೆ ಬೇಡ, ಇದನ್ನು ಅಕ್ಕನಿಗೆ ಕೊಟ್ಟು ಬಿಡಿ, ಅವರಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತದೆ ಎಂದು ಹೇಳಿದವಳ ಹಿಂದಿನ ಉದ್ದೇಶ ಅವಳಿಗಷ್ಟೇ ಗೊತ್ತು. ನಿನ್ನೆ ಆರಾಧನಾ ಆಡಿದ ಮಾತುಗಳನ್ನು ವಸುಂಧರಾ ಅವರ ಬಳಿ ಹೇಳಿ ಅವರಿಗೆ ಹಿರಿ ಸೊಸೆಯ ಮೇಲೆ ಇರುವ ಭಾವನೆಯನ್ನು ಬದಲಾಯಿಸಲು ಇಷ್ಟಪಡಲಿಲ್ಲ. ಹಾಗಾಗಿ ಇರೋ ವಿಷಯ ಮುಚ್ಚಿಟ್ಟು ಹಾಗೆ ಹೇಳಿದಳು. ಹೌದಾ, ನಿನಗೆ ಇಷ್ಟ ಆಗಲಿಲ್ಲ ಅಂದರೆ ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಟೈಮ್ ನಿನಗೆ ಇಷ್ಟ ಆಗಿರೋದನ್ನೇ ತಗೊಳ್ಳೋಣ ಎಂದು ಅವರು ಸಹ ಒಪ್ಪಿಕೊಂಡ ಮೇಲೆ ಅವರಿಗೆ ತಿಳಿಸಿ ಅಲ್ಲಿಂದ ಹೊರಟು ಬಿಟ್ಟಳು. ಅಲ್ಲಿಂದ ಸಿಂಹಾದ್ರಿ ವಿಲ್ಲಾಗೆ ಹೊರಟು ಬಂದ ಸಿರಿಗೆ ಕೆಲಸಕ್ಕೆ ಹೋಗಲು ಇಷ್ಟವಿರಲಿಲ್ಲ. ಹಾಗಾಗಿ ಬಂದವಳೇ ಸೀದಾ ತನ್ನ ರೂಮು ಸೇರಿದಳು. ಇತ್ತ ಕಡೆ ರಾತ್ರೋರಾತ್ರಿ ಅಲ್ಲಿಂದ ಹೊರಟು ಬಂದಿದ್ದನು ಸಾಮ್ರಾಟ್. ರಾತ್ರಿಯ ಅವಳ ಮಾತು ಕೇಳಿನೇ ಅವಳಿಗೆ ಏನೋ ಆಗಿದೆ ಎನ್ನುವುದನ್ನು ಅರಿತುಕೊಂಡವನ ಮನಸ್ಸಿಗೆ ಅವಳನ್ನು ನೋಡುವವರೆಗೂ ಸಮಾಧಾನವಿರಲಿಲ್ಲ. ನಿನ್ನೆ ರಾತ್ರಿ ಅವಳು ವಸಿಷ್ಠ ನಿಲಯದಲ್ಲಿ ಇದ್ದಿದ್ದು ಗೊತ್ತಿದ್ದರಿಂದ ನೇರ ಅಲ್ಲಿಗೆ ಬಂದಿದ್ದ ಸಾಮ್ರಾಟ್. ಆದರೆ ವಸುಂಧರಾ ಅವರು ಸಿರಿ ಬೆಳಿಗ್ಗೆಯೇ ಏನೋ ಮುಖ್ಯವಾದ ಕೆಲಸ ಇದೆ ಎಂದು ಆಫೀಸ್ಗೆ ಹೊರಟಳು ಎಂದಿದ್ದನ್ನು ಕೇಳಿ ಮತ್ತಲ್ಲಿ ಒಂದು ಕ್ಷಣವೂ ನಿಲ್ಲದೆ ಅವಳ ನ್ಯೂಸ್ ಚಾನೆಲ್ ಆಫೀಸ್ಗೆ ಬಂದಿದ್ದ. ಅಲ್ಲಿಯೂ ಇಂದು ಅವಳು ಕೆಲಸಕ್ಕೆ ಬಂದಿಲ್ಲ ಎನ್ನುವ ವಿಷಯ ಗೊತ್ತಾಗುತ್ತಿದ್ದ ಹಾಗೆ ಮತ್ತೆಲ್ಲಿಗೆ ಹೋದಳು ಈ ಇಡಿಯಟ್ ಸಿರಿ ಎಂದು ಅವಳಿಗೆ ಬೈದುಕೊಂಡೇ ಅವಳ ನಂಬರ್ಗೆ ಕರೆ ಮಾಡಿದರೆ ನಿನ್ನೆಯಿಂದ ಅವಳು ಫೋನ್ನ ಚಾರ್ಜ್ಗೆ ಹಾಕಿಲ್ಲದ ಕಾರಣ ಸ್ವಿಚ್ ಆಫ್ ಎಂದು ಬರುತ್ತಿತ್ತು.
ಹಾಗೆ ಸ್ವಲ್ಪ ಹೊತ್ತು ಎಲ್ಲಿಗೆ ಹೋಗಿರಬಹುದು ಎಂದು ಯೋಚಿಸಿದವನಿಗೆ ತನ್ನ ಮನೆಗೆ ಹೋಗಿರಬಹುದಾ ಎನ್ನುವ ಅನುಮಾನದಲ್ಲಿಯೇ ಅನಿಲ್ಗೆ ಕರೆ ಮಾಡಿದನು. ಆಗ ಅನಿಲ್, ಹೌದು ಸರ್, ಮೇಡಂ ಅವರು ಬೆಳಿಗ್ಗೆಯೇ ಇಲ್ಲಿಗೆ ಬಂದಿದ್ದಾರೆ ಎಂದು ಹೇಳಿದ ಬಳಿಕ ಒಂದು ನಿಟ್ಟುಸಿರು ಬಿಟ್ಟು ಸಿಂಹಾದ್ರಿ ವಿಲ್ಲಾದ ಕಡೆ ಹೊರಟು ಬಂದಿದ್ದ. ಸಿರಿ, ಸಿರಿ ಎಂದು ಕೂಗುತ್ತಲೇ ತನ್ನ ರೂಮಿಗೆ ಬಂದ ಸಾಮ್ರಾಟ್ಗೆ ಮಂಚದ ಮೇಲೆ ಸೂರು ದಿಟ್ಟಿಸುತ್ತಾ ಮಲಗಿ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿರುವ ಸಿರಿ ಕಣ್ಣಿಗೆ ಬಿದ್ದಿದ್ದಳು. ಇನ್ನೇನು ಅವಳನ್ನು ಮಾತನಾಡಿಸಬೇಕು ಅಂದುಕೊಂಡವನು ಮತ್ತೆ ಬೇಡ ಎನ್ನಿಸಿ ಮೊದಲು ಫ್ರೆಶ್ ಆಗಲು ಬಾತ್ರೂಮ್ ಸೇರಿದನು. ಸ್ವಲ್ಪ ಹೊತ್ತಿಗೆಲ್ಲ ಫ್ರೆಶ್ ಆಗಿ ಬಂದರೂ ಸಹ ಸಿರಿ ತಾನು ಮಲಗಿದ್ದ ಪೊಸಿಷನ್ ಚೇಂಜ್ ಮಾಡಿರಲಿಲ್ಲ. ಜೊತೆಗೆ ಅವನು ಬಂದಿರುವ ಅರಿವು ಸಹ ಅವಳಿಗೆ ಇರಲಿಲ್ಲ. ಅವಳನ್ನು ನೋಡಿ ಒಂದು ನಿಟ್ಟುಸಿರು ಬಿಟ್ಟವನು ಅವಳ ಪಕ್ಕ ಬಂದು ಅವಳ ಹಾಗೆಯೇ ಸೂರು ದಿಟ್ಟಿಸುತ್ತಾ ಮಲಗಿಕೊಂಡ. ಆಗಲೂ ಸಾಮ್ರಾಟ್ ತನ್ನ ಪಕ್ಕ ಬಂದು ಮಲಗಿರುವುದು ಅವಳ ಅನುಭವಕ್ಕೆ ಬರಲಿಲ್ಲ.
ಏನಾಯ್ತೇ? ಅಂತರ ಮಲಗಿ ಅವನು ಸಹ ಮೇಲೆ ನೋಡುತ್ತಾ ಕೇಳಿದ. ಯಾರೂ ಸರಿಯಿಲ್ಲ, ಮುಂದೆ ಒಂದು ಮಾತಾಡ್ತಾರೆ, ಹಿಂದೆ ಒಂದು ಮಾತಾಡ್ತಾರೆ ಎಂದು ಹೇಳಿದವಳಿಗೆ ತಾನು ಮಾತಾಡ್ತಾ ಇರೋದು ಸಾಮ್ರಾಟ್ ಜೊತೆ ಎನ್ನುವುದು ಸಹ ಅವಳ ಗಮನಕ್ಕೆ ಬರಲಿಲ್ಲ. ಅವಳ ಮಾತು ಕೇಳಿ ಇಷ್ಟು ಹೊತ್ತು ಮೇಲೆ ನೋಡುತ್ತಿದ್ದವನು ನಿಧಾನವಾಗಿ ಅವಳ ಕಡೆ ಮಗ್ಗಲು ಮಾಡಿ, ಯಾರು ಎಂದು ಮೃದುವಾಗಿಯೇ ಕೇಳಿದ. ಇನ್ಯಾರು ಆ ಎಂದು ಹೇಳಲು ಹೊರಟವಳಿಗೆ ಇದ್ದಕ್ಕಿದ್ದ ಹಾಗೆ ಪಕ್ಕದಲ್ಲಿ ಬರುತ್ತಿದ್ದ ಧ್ವನಿಯನ್ನು ಗಮನಿಸಿದವಳು ಕೂಡಲೇ ಕತ್ತನ್ನು ಪಕ್ಕಕ್ಕೆ ತಿರುಗಿದವಳ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾಗಿದ್ದವು. ಅವನು ನಿಜವಾಗಿಯೂ ಬಂದಿದ್ದಾನೆ ಎನ್ನುವುದನ್ನು ನಂಬಲು ಆಗದೆ ಅವನನ್ನ ಒಮ್ಮೆ ಮುಟ್ಟಿ ನೋಡಿದಳು. ಅವನು ನಿಜವಾಗಲೂ ಬಂದಿದ್ದಾನೆ, ತಾನು ಕಾಣುತ್ತಿರುವುದು ಕನಸಲ್ಲ
ಎನ್ನುವುದು ಅರಿವಾಗುತ್ತಿದ್ದ ಹಾಗೆ ಮಲಗಿದ ರೀತಿಯಲ್ಲಿಯೇ ಅವನನ್ನು ಗಟ್ಟಿಯಾಗಿ ಅಪ್ಪಿ ಅಳೋದಕ್ಕೆ ಶುರು ಮಾಡಿದಳು. ಆ ಅಳುವಿನ ಹಿಂದೆ ಇದ್ದ ಕಾರಣ ಅವನು ಬಂದಿರುವ ಖುಷಿಗೋ ಅಥವಾ ಇಷ್ಟು ಹೊತ್ತು ಅವಳಿಗೆ ಆದ ದುಃಖಕ್ಕೋ ಎನ್ನುವುದು ಸ್ವತಃ ಅವಳಿಗೂ ತಿಳಿಯುತ್ತಿರಲಿಲ್ಲ. ಒಟ್ಟಿನಲ್ಲಿ ಅವಳ ಭಾವನೆಗಳೆಲ್ಲ ಮಿಕ್ಸ್ ಆಗಿ ಅಳುವಿನ ರೂಪದಲ್ಲಿ ಹೊರಗೆ ಬರುತ್ತಿತ್ತು. ಅವಳು ತನ್ನನ್ನು ನೋಡಿದ ಕೂಡಲೇ ಏಕಾಏಕಿ ಹಾಗೆ ತಬ್ಬಿಕೊಂಡು ಅಳುತ್ತಿರುವುದನ್ನು ನೋಡಿದ ಸಾಮ್ರಾಟ್ಗೆ ಸ್ವಲ್ಪ ದಿಗಿಲಾದರೂ ಸಹ ಅತ್ತು ಸ್ವಲ್ಪ ಸಮಾಧಾನವಾಗಲಿ ಎಂದು ಅವಳ ಬೆನ್ನು ತಟ್ಟುತ್ತಾ ಇವನೂ ಸಹ ಅವಳನ್ನು ತಬ್ಬಿಕೊಂಡಿದ್ದ. ಬಿಕ್ಕಿ ಬಿಕ್ಕಿ ಅಳುತ್ತಾ ಇನ್ನಷ್ಟು ಮತ್ತಷ್ಟು ಎಂದು ಅವನ ಎದೆಯಲ್ಲಿ ಮುಖ ಹುದುಗಿಸಿ ಅಳುತ್ತಲೇ ಇದ್ದಳು ಸಿರಿ. ಅವನು ಬಂದ ಕೂಡಲೇ ಇಷ್ಟು ಹೊತ್ತು ತಾನು ಒಬ್ಬಂಟಿ, ತನಗೆ ಎಂದು ಯಾರೂ ಇಲ್ಲ ಎಂದುಕೊಳ್ಳುತ್ತಿದ್ದವಳ ಭಾವನೆ ಬದಲಾಗಿ ತನಗಾಗಿ ತನ್ನ ಗಂಡ ಜೊತೆಗಿದ್ದಾರೆ, ಎನ್ನುವ ಧೈರ್ಯ ಮೂಡಿತ್ತು ಅವಳಲ್ಲಿ. ಸ್ವಲ್ಪ ಹೊತ್ತು ಅವಳಿಗೆ ಸಮಾಧಾನವಾಗುವವರೆಗೂ ಅತ್ತವಳು ನಂತರ ಅವನಿಂದ ದೂರ ಸರಿದು, ನೀವ್ಯಾವಾಗ ಬಂದ್ರಿ? ಇಷ್ಟು ಬೇಗ ನಿಮ್ಮ ಶೂಟಿಂಗ್ ಎಲ್ಲ ಮುಗೀತಾ? ಮತ್ತೆ ಬರೋದು 15 ದಿನ ಆಗುತ್ತೆ ಅಂತ ಹೇಳಿದ್ರಿ ಎಂದು ಮೂಗನ್ನು ಸೊರಸೊರ ಮಾಡಿಕೊಳ್ಳುತ್ತಲೇ ಕೇಳಿದಳು. ಅತ್ತು ಕೆಂಪಗಾಗಿರುವ ಅವಳ ಮುಖವನ್ನು ನೋಡಿ, ಮೊದಲು ಹೋಗಿ ಮುಖ ತೊಳೆದು ಬಾ, ಎಲ್ಲವನ್ನೂ ನಿಧಾನವಾಗಿ ಹೇಳ್ತೀನಿ ಎಂದಾಗ ಸರಿ ಎಂದು ತಲೆಯಾಡಿಸಿ ಬಾತ್ರೂಮ್ ಹೊಕ್ಕಳು. ಅವಳು ಬರೋ ಅಷ್ಟರಲ್ಲಿ ಕೆಲಸದವರು ಇಬ್ಬರಿಗೂ ಕಾಫಿ ತಂದಿಟ್ಟು ಹೋಗಿದ್ದರು. ಅವಳು ಬಂದ ಮೇಲೆ ಅವಳಿಗೊಂದು ಕಪ್ ಕೊಟ್ಟು ತಾನೊಂದು ಕಪ್ ಹಿಡಿದು, ನೀನು ಫೋನ್ನಲ್ಲಿ ಅಳ್ತಾ ಇದ್ದಿದ್ದನ್ನು ನೋಡಿ ನನ್ನ ಕೆಲಸಗಳನ್ನು ಒಂದು ದಿನದ ಮಟ್ಟಿಗೆ ಪೋಸ್ಟ್ಪೋನ್ ಮಾಡಿ ಬಂದೆ. ಈಗ ಹೇಳು, ಯಾಕಿಷ್ಟು ಅಳ್ತಾ ಇದ್ದೀಯಾ ಅನ್ನೋದನ್ನು. ಯಾರು ಏನಂದ್ರು ನಿನಗೆ ಎಂದು ನೇರ ವಿಷಯಕ್ಕೆ ಬಂದಿದ್ದ. ಮುಂದುವರಿಯುವುದು.